ಹೌದಣ್ಣ. Hello, hi friends, good morning to all my friends. Event complete ಆಗಿದೆ. ಇವತ್ತು ಸಂಡೇ. ಇಲ್ಲಿಂದ ಫ್ರೆಂಡ್ಸ್ ಎಲ್ಲ ನಾವೆಲ್ಲ ಬಿಡ್ತಿರೋದು ಇವಾಗ. ಈ ರೆಸಾರ್ಟ್ ತುಂಬಾ ಚೆನ್ನಾಗಿದೆ, ಭಾರಿ ಚೆನ್ನಾಗಿದೆ resort. Everyone enjoyed lot yesterday night in event. They organized very well. Actually it's completely fantastic. ಹಬ್ಬ ಹಬ್ಬ ಮಾಡ್ದಂಗೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವೆಂಟ್ ಆರ್ಗನೈಸ್ ಎಲ್ಲ. ಈ ರೆಸಾರ್ಟ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ, ತುಂಬ ದೊಡ್ಡದಿದೆ ರೆಸಾರ್ಟ್ ಇದು. ಆಲ್ಮೋಸ್ಟ್ ಇನ್ನು ಬಿಡ್ಲಿಕ್ಕೆ ಇನ್ನೊಂದು ಹಾಫ್ ಆನ್ ಅವರ್ ಆಗ್ಬೋದು ಇಲ್ಲಿಂದ. ರೆಡಿ ಆಗ್ತಿದ್ರು ಒಬ್ಬೊಬ್ಬರು. Welcome back. All is well. Swimming pool ಎಲ್ಲ ಇದೆ ಇಲ್ಲೆಲ್ಲ. ಇವಾಗ ತಾನೇ ಹೈದರಾಬಾದ್ ಬಿಟ್ಟಿದ್ದೀವಿ, ಬಟ್ ನಮ್ಮ ರಾಜೇಶ್ ಅಣ್ಣ ಬರಲಿಲ್ಲ. ರಾಜೇಶ್ ಅಣ್ಣವ್ರದ್ದು ಏನೋ ವರ್ಕ್ ಇದೆ ಅಂದ್ಕೊಂಡು ಅವ್ರು ನಾಳೆ ಹೋಗ್ತಾರೆ ಬೈಕ್ ತೊಗೊಂಡು. Benelli TRK 502 X rider, is a X rider right ನಾವು. ಇನ್ನೂ ಉಳಿದಿರೋ 5 ಬೈಕ್ಸ್ ಎಲ್ಲ ಹೊರಡ್ತಿದ್ವಿ. ಇವೆಂಟ್ ತುಂಬ ಚೆನ್ನಾಗೇ ಆಗಿತ್ತು, ಫುಲ್ ಗ್ರ್ಯಾಂಡ್ ಮಾಡಿದ್ರು ಅವ್ರು ಇವೆಂಟು, the wanderers. Wow, ಯಾರಿಗಾದರೂ ರೈಡರ್ ಅಥವಾ ಬೈಕ್ ಬಗ್ಗೆ ತುಂಬಾ ಪ್ಯಾಷನ್ ಇದ್ದರೆ ನೀವು ಮಿಸ್ ಮಾಡದೆ ಯಾವುದಾದ್ರೂ ಇವೆಂಟ್ಸಿಗೆ ಹೋಗಿ, ಅಲ್ಲಿ ನಿಮಗೆ ವ್ಯಾಲ್ಯೂ ಗೊತ್ತಾಗುತ್ತೆ, ನಿಮಗೆ ಬೈಕ್ ವ್ಯಾಲ್ಯೂ ಗೊತ್ತಾಗುತ್ತೆ, ರೈಡರ್ ವ್ಯಾಲ್ಯೂ ಗೊತ್ತಾಗುತ್ತೆ ನಿಮಗೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ ಪ್ರತಿಯೊಬ್ಬ ರೈಡರ್ಸ್ನು ಆ ಇವೆಂಟಲ್ಲಿ. And also they treated us very well.
ಅವರು ಆ ಇವೆಂಟ್ ಹೇಗೆ ಮಾಡಿದ್ರು ಅಂತಂದ್ರೆ ಯಾವುದೋ ಒಂದು ದೊಡ್ಡ ಫೆಸ್ಟಿವಲ್ ಥರ ಮಾಡಿದ್ರು. ಅಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ದಾರೆ ಅವರು. ಅಷ್ಟು ಚೆನ್ನಾಗಿದೆ ಇವೆಂಟ್. ಎಲ್ಲ ಫ್ರೆಂಡ್ಸ್ ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. Wanderers ಇವೆಂಟಲ್ಲಿ ಬೇರೆ ಬೇರೆ ಥರದ್ದು ಕೆಲವೊಂದು ಆ್ಯಕ್ಟಿವಿಟೀಸ್ ಇತ್ತು. ಆ್ಯಕ್ಟಿವಿಟೀಸ್ ಅಂತಂದರೆ ಸ್ಲೋ ರೇಸ್, ತುಂಬ ಚೆನ್ನಾಗಿ ಎಲ್ಲ ಇವೆಂಟ್ಸ್ ಎಲ್ಲ ಆರ್ಗನೈಸ್ ಮಾಡಿದ್ರು ಅವರೆಲ್ಲ. ಅದಾದ ನಂತರ ಅವ್ರು ಆ್ಯಕ್ಚುಲಿ ಮುಂಚೆ ಅವ್ರದ್ದು ವೆಬ್ಸೈಟ್ ಏನು ಇದ್ದಿದ್ದಿಲ್ಲ ಪರ್ಟಿಕ್ಯುಲರ್ ಆಗಿ. ಈಗ ಅಫಿಷಿಯಲೇ ಆಗಿ ನಿನ್ನೆ ಅವರು ವೆಬ್ಸೈಟ್ನ ರಿಲೀಸ್ ಮಾಡಿದ್ದಾರೆ ಆನ್ಲೈನಲ್ಲಿ. ಯಾರಾದರೂ ಈ ಥರ ಪ್ಯಾಷನೇಟ್ ರೈಡರ್ಸ್ ಏನಂದರೆ ವ್ಯಾಂಡರರ್ಸ್ಗೆ ಜಾಯ್ನ್ ಆಗೋದಿದ್ರೆ ನೀವು ವೆಬ್ಸೈಟ್ ಥ್ರೂ ಲಾಗಿನ್ ಮಾಡ್ಕೊಂಡು ನೀವು ರಿಜಿಸ್ಟರ್ ಮಾಡ್ಕೋಬೋದು. ಎವ್ರಿ ಇಯರ್ Wanderers ಅವರು ಒಂದೊಂದು ಇವೆಂಟ್ನ ಆರ್ಗನೈಸ್ ಮಾಡ್ತಿರ್ತಾರೆ, ಅಂದರೆ ಡಿಫ್ರೆಂಟ್ ಪ್ಲೇಸಸಲ್ಲಿ. ಬಟ್ ಇವೆಂಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಯಾರೊಬ್ಬ ಪ್ರತಿಯೊಬ್ಬ ರೈಡರ್ ಆದರೂ must and should they have to go that event and they have to attend that event and they will get knowledge. ಅದಾದ ನಂತರ ಎಲ್ಲ ಬರೀ ಇವೆಂಟ್ ಅಂತಂತಲ್ಲ, ಅಲ್ಲಿ ಬೇರೆ ಬೇರೆ ಲೈಕ್ ಏನೋ ಇನ್ಫ್ಲುಯೆನ್ಸರ್ ಆಯಿತು ಅಥವಾ ಪ್ರಮೋಷನ್ ಮಾಡಲಿಕ್ಕೆಲ್ಲ ಹೊಸ ಹೊಸ ಪ್ರಾಡಕ್ಟ್ಸ್ ಎಲ್ಲ ಬಂದಿತ್ತು. ಲೈಕ್ ಇವಾಗ ನೋಡಿ, ರೈಸ್ ಅಂತ ಒಂದು ಟೈರ್ ಇದೆ, Rise company, actually brand, it's a brand. ಆ ರೈಸಲ್ಲಿ ನಿಮಗೆ ಟೈರ್ ಸಿಗುತ್ತೆ, knuckle guards and riding gears, all accessories about bike. Even Navi ಟೈರ್ಸ್ನು ಸಿಗುತ್ತೆ ಅಲ್ಲಿ. ತುಂಬಾ ಅಂದರೆ ತುಂಬ ಫುಲ್ ಗ್ರ್ಯಾಂಡ್ ಇದೆ. ಅದಾಯಿತು. ಅದಾದ ನಂತರ ಒಂದು ಎಮ್ ಟೆಕ್ನಿಕ್ಸ್ ಅಂತ ಒಬ್ಬರ ಪ್ರಮೋಷನ್ ಮಾಡ್ಲಿಕ್ಕೆ ಬಂದಿದ್ದರು. ಆ ಎಮ್ ಟೆಕ್ನಿಕ್ಸ್ ಬಂದು ಆ ಎಮ್ ಟೆಕ್ನಿಕ್ಸಲ್ಲಿ ನಿಮ್ಗೆ ಎಲ್ಲ ಥರದ್ದು ಬೈಕ್ಸು ಆಕ್ಸೆಸರೀಸ್ ಎಲ್ಲ ಸಿಗುತ್ತೆ ನಿಮಗೆ ಎಮ್ ಟೆಕ್ನಿಕ್ಸ್. ಅದಾದ ನಂತರ ಅವ್ರು ಆ್ಯಕ್ಚುಲಿ ಎಮ್ ಟೆಕ್ನಿಕ್ ಅವರು ಒಬ್ಬರು ಸರ್ ಇದ್ದರು. ಸರು ಮುಂಚೆನೇ ನೋಡಿದ್ದೆ ಅವ್ರನ್ನ, ನಾನು ಲೈವಾಗಿ ನೋಡಿದ್ದಿದ್ದೆ ಫಸ್ಟ್ ಟೈಮ್. ಅವ್ರು ಬಂದು ಮಲಯಾಳಮಿಂದ, ಮಲಯಾಳಮ್ ಅವರು ಆ್ಯಕ್ಚುಲಿ. ಅವರೆಲ್ಲ ಅವ್ರಿಗೇನೋ ಒಂದು 55+ ಇದೆ. ಅವರು ಎಷ್ಟು ಪ್ಯಾಷನೇಟ್ ಇದ್ದಾರೆ ಅಂದರೆ ಅಷ್ಟು ಪ್ಯಾಷನೇಟ್ ಇದ್ದಾರೆ ಅವರೆಲ್ಲ. ಅವ್ರದ್ದು ನೀವೆಲ್ಲ ವೆಬ್ಸೈಟ್ ಕೇಳಿರ್ತೀರ, ಬ್ಯಾಂಡಿಡೋಸ್ ಪಿಟ್ ಸ್ಟಾಪ್ ಅಂತೆ. ಆ ಬ್ಯಾಂಡಿಡೋಸ್ ಪಿಟ್ ಸ್ಟಾಪಿನ CEO ಅವರು. ಏನು ನಾಲೆಜ್ ಇದೆ ಗುರು ಅವ್ರಿಗೆ, ಪಾಪ ಒಳ್ಳೆ ನಾಲೆಜ್ ಇದೆ. ನಮ್ಮಣ್ಣ ಅಶೋಕಣ್ಣ ತುಂಬಾ ಬೈಕ್ ನಾಲೆಜ್ ಇದೆ. ಭಾರಿ ಇವೆಂಟ್ ಎಲ್ಲ ತುಂಬ ಚೆನ್ನಾಗಾಯಿತು, ಫುಲ್ಲು ಗ್ರ್ಯಾಂಡ್ ಆಯ್ತು ಇವೆಂಟ್ ಎಲ್ಲ.
ತುಂಬ ಜನ ಇದ್ದರು ಇವೆಂಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ. ಬರೀ ಮೆನ್ಸ್ ಅಂತಲ್ಲ, ಇವನ್ ಫ್ಯಾಮಿಲಿ ಮೆಂಬರ್ಸ್ ಬಂದಿದ್ರು, husband and wife and kids. Everyone enjoyed lot. ಯಾರೊಬ್ರಿಗೆ ಒಂದು ಯಾವುದೇ ಥರದ್ದು ಒಂದು ತೊಂದರೆ ಆಗಿಲ್ಲ, ಅನ್ಕಂಫರ್ಟೇಬಲ್ ಫೀಲ್ ಆಗಿಲ್ಲ. ಯಾಕಂದರೆ ಈ ಬೈಕರ್ ಕಮ್ಯುನಿಟಿಯಲ್ಲಿ ಇರೋಂಥ ಬೈಕರ್ಸ್ ಹಾಗೆ ಎಲ್ಲರೂ. ಇವನ್ ನಾನಾದರೂ ಎಂಟರ್ ಆದ ತಕ್ಷಣ ಅಲ್ಲಿರೋ wanderers ಮೆಂಬರ್ಸ್ ಯಾರು ನನಗೆ ಗೊತ್ತಿಲ್ಲ, ಬಟ್ ನಾನು ಹೋದ ತಕ್ಷಣ ಪ್ರತಿಯೊಬ್ಬ ವ್ಯಾಂಡರರ್ಸಲ್ಲಿ ಇರುವಂಥ ಮೆಂಬರ್ಸ್ ಆಯಿತು, ರೈಡರ್ಸ್ ಆಯಿತು, ಶೇಕ್ ಹ್ಯಾಂಡ್ ಮಾಡೋರು, ಹಗ್ ಮಾಡೋರು, ಸೆಲ್ಫ್ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋರು. Wow, really I enjoy lot. Usually ಎಲ್ಲ ಜನ ಏನು ಮಾಡ್ತಾರೆ, ಯಾರಾದರೂ ಮಾತಾಡ್ಸ್ತಿದಾರೆ ಅಂತಂದರೆ ನಾನು ಯಾಕೆ ಮಾತಾಡ್ಸ್ಬೇಕು ಅವ್ನಿಗೆ, ಅವನೇ ಬಂದು ಮಾತಾಡಿಸ್ಲಿ, ಆ ಥರ ಎಲ್ಲ ಈಗೋ ಇರುತ್ತೆ. ಬಟ್ ಇಲ್ಲಿ ರೈಡರ್ಸ್ ಯಾವುದೇ ಥರದ ಈಗೋಗಳಿಲ್ಲ, ಆ್ಯಟಿಟ್ಯೂಡ್ಸ್ ಇಲ್ಲ. All are equal, they treated like that. Everyone enjoyed lot and everyone satisfied. Next ಯಾವುದೇ ಇವೆಂಟ್ ಇದ್ದರು ಯಾರಾದರೂ ಪ್ಯಾಷನೇಟ್ ರೈಡರ್ ಅಥವಾ ಯಾರಿಗಾದರೂ bike lover, hard core bike lover ಇದ್ದರೆ ಅವರೆಲ್ಲ ನೀವು ಹೋಗ್ಬೋದು. ಅದಕ್ಕೆಲ್ಲ ಹೋಗ್ಬೇಕು, ಲೈಫಲ್ಲಿ ಒನ್ ಟೈಮ್ ಆದರೂ ಹೋಗಿ. ಓಯ್, ಲೈಫಲ್ಲಿ ಒನ್ ಟೈಮಲ್ಲಾದರೂ ಹೋಗಿ. ಲೈಫಲ್ಲಿ ಒನ್ ಟೈಮಲ್ಲಾದರೂ ಹೋದರೆ ನಿಮಗೆ ಅದು ನೀವು ಮೂಮೆಂಟ್ ಮರೆಯೋಲ್ಲ ಲೈಫಲ್ಲಿ, ಅಷ್ಟು ಚೆನ್ನಾಗಿರುತ್ತೆ ನಿಮ್ಮ ಮೂಮೆಂಟ್, ಅಷ್ಟೇ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ ಕೂಡ ಎಲ್ಲರೂ. ಅಷ್ಟಕ್ಕೊಂದು ಏನೋ ಅದೊಂಥರ ಒಳ್ಳೆ ಮೆಮೊರಿ ಆಗುತ್ತೆ ಬ್ರೋ ನಿಮಗೆಲ್ಲ. ಬಟ್ ಇವೆಂಟ್ ಮಾತ್ರ ಎಲ್ಲೂ ಬೋರ್ ಹೊಡಿಯಲ್ಲ ನಿಮಗೆ. ಟ್ರಾವೆಲಿಂಗ್ ಬೋರ್ ಹೊಡಿಬೋದು ಹೊರತು ಇವೆಂಟ್ ಮಾತ್ರ ಇಂಪಾಸಿಬಲ್. ನನ್ನ ಪಾಪ ಅವರೆಲ್ಲ ಎಲ್ಲನೂ ಕಂಫರ್ಟಬಲ್ ಆಗಿ ಫೆಸಿಲಿಟೀಸ್ ಎಲ್ಲ ಕೊಟ್ಟಿರ್ತಾರೆ ಬ್ರೋ, ಅವರೆಲ್ಲ ಚೆನ್ನಾಗಿ ಮಾಡಿರ್ತಾರೆ ಅವರೆಲ್ಲ. ಬಟ್ ಯಾರಿಗೂ ಬೇಜಾರಂತೂ ಆಗಲ್ಲ, ಅಷ್ಟು ಚೆನ್ನಾಗಿ ಆ ಇವೆಂಟ್ನ ಕಂಡಕ್ಟ್ ಮಾಡಿದ್ದವರು. ಆ್ಯಕ್ಚುಲಿ ಅದ್ರದ್ದು ಪ್ರೆಸಿಡೆಂಟ್ ಬಂದು it means founder Lalit ಅಂತ ಅವ್ರ ಸರ್ ಹೆಸರು. The wanderers founder Lalit ಅಂತ. ಅವ್ರು ಆಲ್ಮೋಸ್ಟ್ ಒಂದು 55 to 60 ಇದ್ದಾರೆ ಅವರು. ಫಸ್ಟು ಅವರಿಂದನೇ ಸ್ಟಾರ್ಟ್ ಆಗಿದ್ದಿದ್ದು wanderers. ಸೊ ಇವಾಗ ಅದೆಲ್ಲ ಬ್ರಾಂಚಸ್ ಎಲ್ಲ ಬೇರೆ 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 ಕಡೆ ಎಲ್ಲ ಮಾಡ್ತಿದ್ದಾರೆ. ಒಂದು ಹ್ಯಾಪಿ ನ್ಯೂಸ್ ಏನಂದ್ರೆ, ನಮ್ಮ ಹಂಪಿಯಿಂದನೂ ನಾವು ತೊಗೊಂಡಿದ್ದೀವಿ ಅದನ್ನು ರಿಜಿಸ್ಟರ್ ಮಾಡಿಸ್ಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅವರು. ನಿನ್ನೆ ಡಿಸ್ಪ್ಲೇದಲ್ಲಿ ಅವರು ನಮ್ಮ ಹಂಪಿ wanderers ಅಂತ ಹೇಳಿ ಡಿಸ್ಪ್ಲೇದಲ್ಲಿ ಶೋ ಮಾಡಿದರು. ಬಟ್ ಗ್ರ್ಯಾಂಡಾಗಿ ಏನೋ ಅಫಿಷಿಯಲ್ ಆಗಿ ಆ ವೆಬ್ಸೈಟ್ನ ಲಾಂಚ್ ಮಾಡಿದ್ರು ನಿನ್ನೆ ಅವರು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು.
ಹಾಂ ಹಾಂ ಬೈಕರ್ ಕಮ್ಯುನಿಟಿನ ಬಿಲ್ಡ್ ಮಾಡಬೇಕು, ಡೆವಲಪ್ ಮಾಡಬೇಕು, ಎಲ್ಲನೂ ಮಾಡ್ತಿರ್ಬೇಕು. ಇಲ್ಲ ಅಂತಂದ್ರೆ ಲೈಫು ಬೋರ್ ಹೊಡಿತೆ ಬ್ರೋ. ಏನು ಮಾಡಿದ್ರೆ ಲೈಫಲ್ಲಿ ಯಾವುದೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರಲ್ಲ. ಸೊ ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೇಕಂತಂದ್ರೆ ಲೈಕ್ ಇದೆಲ್ಲ ಮಾಮೂಲಿ ಮಾಡ್ತಿರ್ಬೇಕು. ಏನೋ ಒಂಥರ ಡಿಫ್ರೆಂಟ್ ಇದ್ದರೆ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಮ್ಮ ಅಣ್ಣನ ಬೈಕಿಗೆ ಹಾಕಿರೋದು red roster which DB killer sound ತುಂಬ ಚೆನ್ನಾಗಿದೆ ಇದು. DB killer ತೆಗಿಬಾರ್ದು. DB killer ತೆಗೆದ್ರೆ ಭಾಳನೇ ಅಂದ್ರೆ ಭಾಳ ಲೌಡ್ ಇದೆ ಸೌಂಡ್, ಇರಿಟೇಷನ್ ಆಗುತ್ತೆ ಅದು. ಈವನ್ ರೈಡರ್ಗೂ ಇರಿಟೇಷನ್ ಆಗುತ್ತೆ, ಪಬ್ಲಿಕ್ಕಿಗೂ ಇರಿಟೇಷನ್ ಆಗುತ್ತೆ ಅದು. ಬಟ್ ವಿತ್ DB ಕಿಲ್ಲರೇ ಒಂಥರ ಮೆಲೋಡಿಯಸ್ ಆಗಿದೆ ಸೌಂಡ್ ಅದು, ತುಂಬಾ ಮೆಲೋಡಿಯಸ್ ಇದೆ ಸೌಂಡ್ ಅದು. ಫುಲ್ ಸೈಲೆಂಟಲ್ಲ ಒಂಥರ ಸೌಂಡ್ ಬರ್ತದೆ. Wanderers, really it was beautiful. Everyone enjoyed lot. It became good memory to everyone. They gave memory. ಅದಾದ ನಂತರ ಅಲ್ಲಿ ಬಂದಿರೋ ಪ್ರಮೋಟರ್ಸ್ ಎಲ್ಲ ಏನು ಮಾಡಿದ್ರು ಅಂತಂದರೆ, ಒಂದೊಂದು ಇವೆಂಟಲ್ಲಿ ಯಾರಾದರೂ ಪಾರ್ಟಿಸಿಪೇಟ್ ಮಾಡಿ ವಿನ್ ಆದರೆ ಅವರಿಗೆಲ್ಲ ಲೈಕ್ ವಿನ್ನರ್ಸಿಗೆ ಅವೆಲ್ಲ ಕೊಟ್ಟಿದ್ದಾರೆ ಅವರು, ಆ ಸ್ಪೇರ್ಸ್ ಎಲ್ಲ. ತುಂಬಾ ಬಂದಿದ್ರು, ತುಂಬ ಜನ ಬಂದಿದ್ರು. ರೈಜ್ ಅವ್ರು ಬಂದಿದ್ರು, ಅದಾದ ನಂತರ ಎಮ್ ಟೆಕ್ನಿಕ್ಸು, ಅದಾದಮೇಲೆ ಬ್ಲೂ ಇದ್ಯಾವುದು ಸೇನಾ ಇಂಟರ್ಕಾಮ್ ಅಂತ ಬರುತ್ತೆ, ಅವ್ರದ್ದು ಸ್ಪಾನ್ಸರ್ಶಿಪ್ಗೆ ಅವರು ತೊಗೊಂಡಿದ್ರು, ಅವರು ಬಂದಿದ್ರು. ಈ ಥರ ಡಿಫ್ರೆಂಟ್ ಆಗಿರೋರು ಒಂದಲ್ಲ ಒಂದು ಇವೆಂಟಲ್ಲಿ ಪ್ರತಿಯೊಬ್ಬರು ಬಂದಿರ್ತಾರೆ ಅವರು. ಸೊ ಈ ಥರ ಹೋಗೋದ್ರಿಂದ ನಿಮಗೆ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ರೈಡರ್ನ ಮೀಟ್ ಮಾಡ್ತೀರಾ, ನಿಮಗೂ ಬೈಕ್ ಬಗ್ಗೆ ನಾಲೆಜ್ ಬರುತ್ತೆ, ಆಕ್ಸೆಸರೀಸ್ ಬಗ್ಗೆ ನಾಲೆಜ್ ಬರುತ್ತೆ, ರೈಡಿಂಗ್ ಗೇರ್ಸ್ ಬಗ್ಗೆ ನಾಲೆಜ್ ಬರುತ್ತೆ. ಎಲ್ಲನೂ ನಾಲೆಜ್ನೆಲ್ಲ ನೀವು ಚೆನ್ನಾಗಿ ತಿಳ್ಕೊಬೋದು ಅದ್ರ ಬಗ್ಗೆ. ಯಾಕಂದರೆ ಯಾರೂ ಏನು ಪರ್ಫೆಕ್ಟ್ ಏನಲ್ಲ, ಬಟ್ ಈ ಥರ ಹೋಗ್ತಿದ್ರೆ ಏನೋ ಒಂದು ನಾಲೆಜ್ ಸಿಗುತ್ತೆ ನಿಮಗೆ. ಬೈಕರ್ ಇದ್ರೆ ಹೋಗ್ಬೋದು ಯಾರಾದರೂ ಈ ಥರ ಇವೆಂಟ್ಸ್ ಇದ್ರೆ. But if possible next year Wanderers, ನಮ್ಮ ಹಂಪಿ wanderers ಅಂತ ಏನು ರಿಜಿಸ್ಟ್ರೇಷನ್ ಆಗಿದೆ ನೋಡಿ, ಅದನ್ನು ನಾವು ನೆಕ್ಸ್ಟ್ ಇಯರ್ ಮಾಡೋಣ ಅಂತ ನಮ್ಮ ಅಣ್ಣರು ಮಾತಾಡಿರೋದು ಪ್ಲ್ಯಾನ್ ಪ್ರಕಾರ. ಪರ್ಮಿಷನ್ ಸಿಕ್ಕರೆ ಅದು ನಮ್ಮ ಹಂಪಿಯಲ್ಲಿ ನೆಕ್ಸ್ಟ್ ಲೆವೆಲ್ ಮಾಡ್ಬೇಕಂತಿದೆ. ಈ ಸಾರಿ ಏನು ಮಾಡಿದ್ದಾರೆ ನೋಡಿ, ಅದಕ್ಕಿಂತ ಗ್ರ್ಯಾಂಡಾಗೆ ಮಾಡೋಣ ಅಂತ ಇದೆ ಪ್ಲ್ಯಾನ್ ಆ್ಯಕ್ಚುಲಿ. ಸೀರಿಯಸ್ಲಿ ಅದನ್ನ ನೋಡಿದ ಮೇಲೆ ನಾವು ತುಂಬ ಮೋಟಿವೇಟ್ ಆಗಿದ್ದೀವಿ, ಒಳ್ಳೆ ಇನ್ಸ್ಪೈರ್ನೂ ಆಗಿದ್ದೀವಿ. ಮಾಡಿದ್ರೆ ಇವೆಂಟ್ ಈ ಥರ ಮಾಡ್ತಾರಲ್ಲ ಇವರು, ಝೀರೋ ಎಕ್ಸ್ಪೆಕ್ಟೇಷನ್ಸ್ ಗುರು, ಏನೇ ಎಕ್ಸ್ಪೆಕ್ಟೇಷನ್ಸ್ ಇರಲಾರ್ದೇ ಅವರು ಇದನ್ನೆಲ್ಲ ಮಾಡಿರೋದು. ಅದರಿಂದ ಅವ್ರಿಗೆ ದುಡ್ಡೇನು ಬರಲ್ಲ, ಪ್ಯಾಷನೇಟ್ ಅದು ಅಷ್ಟೇ, ಅವ್ರ ಬೈಕ್ ಮೇಲೆ ಇರೋಂಥ ಪ್ಯಾಷನ್. It's all about bike. ಅಷ್ಟು ಎಲ್ಲ ಪಾಪ ಅಷ್ಟೆಲ್ಲ ದುಡ್ಡು ಖರ್ಚು ಮಾಡ್ಕೊಂಡು ಅಷ್ಟೆಲ್ಲ ಯಾರೂ ಮಾಡಲ್ಲ. ಎಲ್ಲನೂ ಆಯಿತು, food and accommodation and everything everything ತುಂಬಾ ಚೆನ್ನಾಗಿ ಮಾಡಿದ್ರು. ಈಗ ಯಾರೋ ಏನೋ ಮಾಡ್ತಿದಾರೆ ಅಂದರೆ ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಬಿಟ್ಟಿರ್ತಾರೆ ಎಲ್ಲರೂ. ಬಟ್ ಈ ಥರ ರೈಡರ್ಸ್ ಕಮ್ಯುನಿಟಿಯೆಲ್ಲ ಯಾರೂ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಎಲ್ಲ ರೈಡರ್ಸ್ ಬರಲಿ, ತುಂಬ ಚೆನ್ನಾಗಿ ಎಂಜಾಯ್ ಮಾಡಲಿ ಅಂತ ಅಂದ್ಕೊಂಡೆ ಮಾಡೋದು ತರುತ್ತೆ ಎಲ್ಲರೂ, ಇಲ್ಲಾಂದರೆ ಮಾಡಲ್ಲ ಯಾರು. ತುಂಬ ಕ್ಲೈಮೇಟ್ ಫುಲ್ ಹಾಟ್ ಇದೆ ಆ್ಯಕ್ಚುಲಿ. ಈ ಸೈಡೆಲ್ಲ ರಾಯಚೂರು ಹೈದರಾಬಾದ್ ರೋಡೆಲ್ಲ heavy heat. I just try to push my bike to high speed. ಕಳ್ಳನ ಮಕ್ಕಳು ಲಾರಿ ಡ್ರೈವರು ರಾಂಗ್ ವೇದಲ್ಲಿ ಓವರ್ಟೇಕ್ಸ್ ಮಾಡ್ತಾರೆ, ಅವ್ರಿಗೇನಾಗಲ್ಲ ಆಕ್ಸಿಡೆಂಟ್ಸ್ ಆದರೂ ಲಾರಿ ಬಿಟ್ಟು ಎಸ್ಕೇಪ್ ಆಗ್ಬಿಡ್ತಾರೆ. ಬಟ್ ಏನು ಮಾಡ್ತಾರೆ, ಆಕ್ಸಿಡೆಂಟ್ ಆಗಿ ಅಪೋಸಿಟ್ ವೆಹಿಕಲ್ಗೆ ಹೊಡೆದ್ರೆ ಅಪೋಸಿಟ್ ಇರೋ ವೆಹಿಕಲ್ ಪಾಪ ಅವ್ರಿಗೆ ತೊಂದರೆ. ನಮ್ಮ ಅಣ್ಣವ್ರು ಮುಂದೆ ಹೋಗ್ತಿದ್ದಾರೆ, ಅಶೋಕಣ್ಣ ಆ್ಯಂಡ್ ಅಜಯ್ ಅಣ್ಣ. ಏನಿಬ್ರು ರೈಡರ್ ಬ್ಯಾಕ್ ಸೈಡ್ ಇದ್ದಾರೆ. Guerrilla 450 and old Himalayan. Actually ಬೆಳಗ್ಗೆ ಬೇಗ ಬಿಡ್ಬೇಕಾಯ್ತು, ಆಗಲಿಲ್ಲ. ಎಲ್ಲರೂ ಗ್ರೂಪ್ ಅಂದಮೇಲೆ ನಾರ್ಮಲ್ ಆಗಿ ಎಲ್ಲರೂ ಎದ್ದು ರೆಡಿಯಾಗಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಬೈಕಿಗೆ ಮೌಂಟ್ ಮಾಡೋಷ್ಟಿಗೆಲ್ಲ ಟೈಮ್ ಆಗಾಗುತ್ತೆ ನಾರ್ಮಲಿ. ಶಿವ ನಾಸಾ ಸುಮ್ಮನೆ ಒಂದು ಲಾಂಗ್ ಸೆಟ್ ನೋಡೋಣ ಬನ್ನಿ. ಮೋಸ್ಟ್ ಪ್ರಾಬ್ಲಿ ಇದು ಎಷ್ಟು ಡಿಫ್ರೆಂಟ್ ಇರುತ್ತೆ ಅದು.
What a machine bro, <laughs> seriously machine ಒಂಥರ ಫನ್ ಇದೆ. ಬೈಕ್ ಮಾತ್ರ ಹಾಗೆ ಹೆವಿ ಇದೆ, ಆದರೆ ರನ್ನಿಂಗಲ್ಲಿ ಅಷ್ಟು ವೇಟ್ ಫೀಲ್ ಆಗಲ್ಲ. ಬೈಕ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡೋದು. ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತೀರಾ ಗಾಡಿ ಅಷ್ಟು ಚೆನ್ನಾಗಿ ನೀವು ಎಂಜಾಯ್ ಮಾಡ್ಬೋದು. ಮೇಂಟೆನೆನ್ಸ್ ಇಲ್ಲ ಅಂತಂದರೆ ಕಷ್ಟ, ಮೇಂಟೈನ್ ಮಾಡ್ಬೇಕು ಯಾವುದೇ ಆದರೂ. ಸೇಫ್ಟಿಗೋಸ್ಕರ ನಿಮ್ಮ ಬೈಕ್ನ ನೀವು ಮೇಂಟೈನ್ ಮಾಡಬೇಕು, ಇಲ್ಲ ಅಂತಂದ್ರೆ ಕಷ್ಟ ಬಂದು ಇನ್ನೊಂದಾಗ್ಬಿಡ್ತಾ. ಏನು ಪೆಟ್ರೋಲ್ ಒಂದು ಭಾಳ ಆಗುತ್ತೆ ಅಷ್ಟೇ ಗಾಡಿಗೆ. Andhra AP, keep distance. Madaram Raichur state 71. Class ಇದೆ actually, black and black, gates black ಇದೆ, ಬೈಕ್ನು ಬ್ಲ್ಯಾಕ್ ಇದೆ. ಇನ್ಮೇಲಿಂದ ನಮ್ಮ ಊರಲ್ಲಿ ಅಂದ್ರೆ ನಮ್ಮ ಊರು ಗಂಗಾವತಿ, ಗಂಗಾವತಿಯಲ್ಲೇ wanderers bikers ಕಮ್ಯುನಿಟಿನ ಇಂಪ್ರೂವ್ಮೆಂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಎಲ್ಲರೂ. ಯಾವುದು ಪ್ಯಾಷನೇಟ್ ರೈಡರ್ಸ್ ಯಾರಾದಿದ್ದರೆ ಜಾಯ್ನ್ ಆಗ್ಬೋದು. ಮಾಡುವ, ಏನೋ ಒಂದು ಮಾಡುವ. Saturday something for biker community. ಅದೊಂದಣ್ಣ. ಆಮೇಲೆ ಇನ್ನೊಂದು ಏನಂದ್ರಣ್ಣ, ನೀವು ಸ್ಟಾರ್ಟಿಂಗಿಂದ ಪುಲ್ ಮಾಡಿಲ್ಲ ಬೈಕು. ಹೈ ಆ್ಯಕ್ಚುಲಿ ರೈಡರ್ಸ್ ಹತ್ರ ಎಲ್ಲ ಹತ್ರ ಹೈ ಸ್ಪೀಡ್ ಬೈಕ್ಸ್ ಇದ್ದರೆ ಎಲ್ಲ ರೈಡ್ಸ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಯಾರಾದರೂ ಲೈಕ್ ತುಂಬ ಮಿನಿಮಮ್ ಕ್ರೂಸ್ ಸ್ಪೀಡ್ ಆದರೂ ಹೊಡಿಲೇಬೇಕು. ಕ್ರೂಸ್ ಸ್ಪೀಡ್ ಬಂದು ನೀವು 100 120 ಆದರೂ ಹೊಡಿಲೇಬೇಕು. ತುಂಬ ಸ್ಲೋ 80 100 ಎಲ್ಲ ಬಂದರೆ ಕಿಲೋಮೀಟರ್ಸ್ ಜಾಸ್ತಿ ಇದ್ದರೆ ಜಾಸ್ತಿ ಕವರ್ ಮಾಡ್ಲಿಕ್ಕೆ ಆಗಲ್ಲ, ಅದೊಂದು ಪ್ರಾಬ್ಲಮ್ ಆಗುತ್ತೆ. ಹೌದಣ್ಣ, ನಮ್ಮ ಟೀಮವ್ರ ಜೊತೆ ಜಾಯ್ನ್ ಆಗ್ಬೋದು. ನಾವು ಒಂದು wanderers ಅಂತಂತಂದು ನಾವು ಒಂದು ಗ್ರೂಪ್ ಮಾಡ್ತಿದ್ವಿ. ಆ ಗ್ರೂಪಲ್ಲಿ ನಿಮ್ಮನ್ನೆಲ್ಲ ಆ್ಯಡ್ ಮಾಡ್ತೀವಿ. ಯಾಕಂತಂದರೆ ಈ ರೈಡರ್ಸ್ ಕಮ್ಯುನಿಟಿನ ಡೆವಲಪ್ಮೆಂಟ್ ಮಾಡ್ಬೇಕಂತಂದು ನಮ್ಮದು ಇಂಟೆನ್ಷನ್ ಇರೋದು. ಯಾರೇ ಬೈಕರ್ಸ್ ಇರಲಿ ಅವ್ರು ನಮ್ಮ ಜೊತೆ ಬರ್ಬೋದು. ನಮ್ಮದೆಲ್ಲ ಇದ್ರಿಗೋಸ್ಕರನೇ ಇವಾಗ ಕೆಲವೊಂದು ಪ್ಲ್ಯಾನ್ಸ್ ಎಲ್ಲ ನಾವು ಮಾಡ್ತಿರೋದು. ಲೈಕ್ ವೀಕೆಂಡ್ ರೈಡ್ಸ್ ಅಥವಾ monthly once or twice rides, ಆ ಥರ ಎಲ್ಲ ರೈಡ್ ಹೋಗೋದು. ಅದರಿಂದ ಜನರಿಗೆ ರೈಡಿಂಗ್ ಬಗ್ಗೆ ಒಂದು ಸ್ವಲ್ಪ ಅವೇರ್ನೆಸ್ ಮೂಡಿಸೋದು. ಇದರಿಂದ ಒಂದು ಒಳ್ಳೆ ಸೋಷಲಿಗೆ ಒಂದು ಒಳ್ಳೆ ಮೆಸೇಜ್ ಹೋಗಿರ್ಬೇಕು. ಆ ಥರ ಇಂಟೆನ್ಷನ್ ಇಟ್ಕೊಂಡು ಮಾಡ್ತಿರೋಂಥ ಗ್ರೂಪ್ ಇದು. ಇದರಲ್ಲಿ ಯಾವುದೇ ಪರ್ಸ್ನಲಾಗಿ ಯಾರ್ದು ಏನೂ ಇರಲ್ಲ ಇದ್ರೊಳಗಡೆ.
ಸೊ ಹಾಗಾಗಿ ಯಾರೇ ಬೈಕರ್ಸ್ ಇರಲಿ, ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಟೆಕ್ಸ್ಟ್ ಮಾಡಿ ಅಥವಾ ನಂಗೆ ಮೆಸೇಜ್ ಮಾಡಿ. ನಾನು ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ, ಇನ್ಫಾರ್ಮೇಷನ್ ಕೊಡ್ತೀನಿ ಅದ್ರ ಬಗ್ಗೆ ನಿಮಗೆಲ್ಲ. ಯಾರಿಗಾದ್ರೂ ಇಂಟ್ರೆಸ್ಟೆಡ್ ಇದ್ದರೆ ನೀವು ನನಗೆ DMನೂ ಮಾಡ್ಬೋದು ಇನ್ಸ್ಟಾಗ್ರಾಮ್ನಲ್ಲಿ. Instagram account name alone rider 650 life on two wheels ಅಂತ ನಂದು ಇನ್ಸ್ಟಾಗ್ರಾಮ್ ID ಇರೋದು. ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಯಾಕಂತಂದರೆ ಇದು ನಮ್ಮ ಸೈಡು ಇದ್ರ ಬಗ್ಗೆ ಯಾರಿಗೂ ನಾಲೆಜು ಇಲ್ಲ, ಪ್ಯಾಷನ್ನು ಇಲ್ಲ. ಸೊ ಹಾಗಾಗಿ ಇದನ್ನು ನಾವು ಡೆವಲಪ್ ಮಾಡ್ಕೋಬೇಕು. ಇವಾಗ ನೋಡಿ ಬ್ರೋ, ಬೇರೆ ಕಡೆ ಎಲ್ಲ ಇದ್ರ ಬಗ್ಗೆ ಡೆವಲಪ್ ಮಾಡ್ತಿದ್ದಾರೆ, ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ. ಯಾಕಂತಂದರೆ ಅವೆಲ್ಲ ಒಳ್ಳೊಳ್ಳೆ ಸಿಟಿಗಳವೆಲ್ಲ, ಹೌದಾ? ಇವೆಲ್ಲ ಒಳ್ಳೊಳ್ಳೆ ಸಿಟಿಗಳಿರ್ಬೇಕಾದ್ರೆ ಸೊ ಅವೆಲ್ಲ ಈ ಥರ ಮಾಡೋದ್ರಿಂದ ಅವ್ರಿಗೇನು ಅಷ್ಟು ಅನಿಸಲ್ಲ. ಇವಾಗ ನಮ್ಮ ಹತ್ರ ನಾವು ಮಾಡಲಿಲ್ಲ, ನಾವು ನಮ್ಮ ಯಾರೂ ಇದನ್ನು ಮಾಡಿಲ್ಲ. ನಮ್ಮ ಈ ಥರ ಸಿಟಿಯಲ್ಲೆಲ್ಲ, ಸ್ಮಾಲ್ ಸಿಟೀಸಲ್ಲೆಲ್ಲ ಈ ಥರ ರೈಡರ್ ಕಮ್ಯುನಿಟಿ ಅದು ಇದು ಯಾರು ಮಾಡಿಲ್ಲ, ಯಾರೂ ಇಂಟ್ರೆಸ್ಟ್ ಇಲ್ಲ. ಸೊ ಹಾಗಾಗಿ ನಮ್ಮ ಸಿಟಿಯಲ್ಲಿರುವಂಥ ಜನಕ್ಕೆ ಆಯಿತು ಅಥವಾ ಯಾವ್ದ್ರ ಜನಗಳಿಗೆ ಅದ್ರ ಬಗ್ಗೆ ಅಷ್ಟು ಟ್ರಾಫಿಕ್ ರೂಲ್ಸ್ ಬಗ್ಗೆ ಆಯಿತು ಅಥವಾ ಈ riding gears like helmets, hand gloves ಇದ್ರ ಬಗ್ಗೆ ಆಯಿತು, ಇದ್ರದ್ದು ಇಂಪಾರ್ಟೆನ್ಸ್ ಗೊತ್ತಿಲ್ಲ ನಮ್ಮಲ್ಲಿರೋ ಜನಕ್ಕೆ. ಹಾಗಾಗಿ ಎಷ್ಟೋ ಜನಗಳು ಪಾಪ ಆಕ್ಸಿಡೆಂಟ್ಸ್ ಆಗಿ ತೀರ್ಕೊಂಡಿದ್ದಾರೆ, ಅದರಿಂದ ಅವ್ರ ಫ್ಯಾಮಿಲಿ ಸಫರ್ ಆಗ್ತಿರುತ್ತೆ. ಸೊ ಹಾಗಾಗಿ ನಾವೆಲ್ಲ ಯಾರ್ಯಾರು ಪ್ಯಾಷನೇಟ್ಸ್ ರೈಡರ್ಸ್ ಎಲ್ಲ ಇರ್ತೀವಿ ನೋಡಿ, ಇದನ್ನೆಲ್ಲ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಡೆವಲಪ್ ಮಾಡ್ಕೊಂಡು ಇದ್ರ ಬಗ್ಗೆ ಒಂದು ಒಳ್ಳೆ ಸೋಷಿಯಲ್ ಅವೇರ್ನೆಸ್ ಮೂಡಿಸೋಣ. ಯಾಕಂದರೆ ಇದು ಮಾಡ್ತಿರೋದು ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಮಾಡ್ತಾ ಇರೋದು ಇದು. ಯಾರಿಗಾದರೂ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸಪೋರ್ಟ್ ಮಾಡಿ. ಇದ್ರೊಳಗಡೆ ಯಾರದೇ ಪರ್ಸ್ನಲ್ ಆಗಿ ಯಾರಿಗೂ ಏನು ಮಾಡೋಂಥದ್ದು ಏನೂ ಇಲ್ಲ, ಯಾರ್ದು ಇದು ಪರ್ಸ್ನಲ್ ಅಲ್ಲ. ಪ್ರತಿಯೊಬ್ಬ ರೈಡರ್ನು ಅವನಿಗೆ ಎಲ್ಲ ರೈಡರ್ಸ್ಗೂ ಎಲ್ಲ ಥರ ರೈಟ್ಸ್ ಇರುತ್ತೆ ಇದ್ರೊಳಗಡೆ. ಯಾರು ಆ ಥರ ಹಂಗೆ ಸೀನಿಯರು ಜೂನಿಯರ್ ಯಾರು ಆ ಥರ ಫಾರ್ಮಾಲಿಟೀಸ್ ಏನೂ ಇಲ್ಲ. ಓ ಅವ್ರು ದೊಡ್ಡ ಬೈಕಿದೆ, ಓ ಇವರು ರಿಚ್ ಇದ್ದಾರೆ, ಆ ಥರ ಯಾವುದೇ ಥರದ ಫಾರ್ಮಾಲಿಟೀಸ್ ಇಲ್ಲ ಬ್ರೋ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನೀವೆಲ್ಲ ಸಪೋರ್ಟ್ ಮಾಡಿ. ಇದನ್ನು ನಾವು ಚೆನ್ನಾಗಿ ಡೆವಲಪ್ ಮಾಡ್ಕೊಂಡು ಹೋಗೋಣ ಈ ರೈಡರ್ ಕಮ್ಯುನಿಟಿ ಅನ್ನೋದು. ಯಾರು ಇರ್ತಾರೆ ಎಲ್ಲ ಗೊತ್ತಿಲ್ಲ, ನಾನಿರ್ತೀನಿ ಜೊತೆಗೆ. ಹಾಗೆ ನಮ್ಮ ಅಣ್ಣವ್ರಿಬ್ರು ಇರ್ತಾರೆ, ಅಶೋಕ್ ಅಣ್ಣ, ಆಜಾದ್ ಅಣ್ಣ, ನಮ್ಮ ಅಣ್ಣವ್ರಿಬ್ರು ಇರ್ತಾರೆ. ಮಾಡೋಣ, ಅದು ಎಷ್ಟಾಗುತ್ತೆ ಮ್ಯಾಕ್ಸಿಮಮ್ ಮಾಡೋಣ ಫ್ರೆಂಡ್ಸ್. ಯಾಕಂದರೆ ಇದು ಮಾಡ್ತಿರೋದು ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಮಾಡ್ತಾ ಇರೋದು ಇದು.
ಅವ್ರ ಅಣ್ಣವ್ರದ್ದು ಹಾಗೆ ಒಂದು ಟೀಮೆಲ್ಲ ಇದೆ ಅವ್ರದ್ದು, ನಮ್ಮ ಫ್ರೆಂಡ್ಸಿಂದು ಟೀಮ್ಸ್ ಎಲ್ಲ ಇದೆ, ಟೀಮಲ್ಲಿ ಎಲ್ಲ ಬೈಕ್ಸ್ನೂ ಇದೆ ಎಲ್ಲ ಥರದ್ದು. ಸೊ ನಾವು ಇದನ್ನು ಚೆನ್ನಾಗಿ ಡೆವಲಪ್ ಮಾಡ್ತಾ ಇವಾಗ ನಮ್ಮ ಸ್ಟಾರ್ಟಿಂಗ್ ಈಗ ನೋಡಿ, wanderers ಫಸ್ಟ್ ಫೌಂಡರ್ ಬಂದು ಲಲಿತ್ ಸರ್ ಅಂತ, ಅವರು ಒಬ್ಬರಿಂದ ಸ್ಟಾರ್ಟ್ ಆಗಿರೋದು wanderers. ಬಟ್ ಇವಾಗ ಅದು ಥ್ರೂಔಟ್ ಇಂಡಿಯಾದಲ್ಲಿ ಇದ್ದಾವೆ ಅದ್ರದ್ದೆಲ್ಲ. ಸೊ ಅದೇ ಥರನೇ ನಮ್ಮ ಕಿಷ್ಕಿಂದ ಹಂಪಿಗೆ ಅಂತಂದು ನಾವೊಂದು ತೊಗೊಂಡಿದ್ದೀವಿ ಇವಾಗ. ಅದು ತೊಗೊಂಡಿದ್ರೆ ಅದು ಮಾಡಿದರೆ ದುಡ್ಡು ಬರುತ್ತೆ, ಅದರಿಂದ 1 ರೂಪಿನೂ ಇನ್ಕಮ್ ಇಲ್ಲ. ಬಟ್ ಅದು ನಾವು ಮಾಡ್ತಿರೋದು ಯಾಕೆಂತಂದರೆ ನಮ್ಮ ಸೈಡಲ್ಲಿ ಇರುವಂಥ ಜನಕ್ಕೆ ಅದ್ರ ಬಗ್ಗೆ ನಾಲೆಜ್ ತಿಳ್ಕೊಳ್ಳಿ, ರೈಡಿಂಗ್ ಕಮ್ಯುನಿಟಿನ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿ ಡೆವಲಪ್ಮೆಂಟ್ ಮಾಡಲಿ, ಆ್ಯಕ್ಸಿಡೆಂಟ್ಸ್ ಬಗ್ಗೆ ಜನರಿಗೆ ಅವೇರ್ನೆಸ್ ಮೂಡಿಸೋಣ, ಆ್ಯಕ್ಸಿಡೆಂಟ್ಸ್ನ ಅವಾಯ್ಡ್ ಮಾಡಿಸೋಣ, ರೈಡಿಂಗ್ ಗೇರ್ಸ್ ಬಗ್ಗೆ ಇಂಪಾರ್ಟೆನ್ಸ್ ಪಬ್ಲಿಕ್ಕಿಗೆ ತಿಳಿಸ್ಕೊಡೋಣ ನಾವೆಲ್ಲ. ಇದು ಮಾಡ್ತಿರೋದು ಸೋಷಲ್ ಸರ್ವಿಸ್, ಯಾರ್ದು ಪರ್ಸ್ನಲ್ ವರ್ಕ್ ಏನಲ್ಲ. ಪ್ರತಿಯೊಬ್ಬ ಫ್ರೆಂಡ್ಸ್ನು, ಪ್ರತಿಯೊಬ್ಬ ಏನೋ ಎಲ್ಲರಿಗೂ ರೈಟ್ಸ್ ಒಂದೇ, ಎಲ್ಲರೂ ಒಂದೇ ಇಲ್ಲಿ, ಯಾರೂ ಸಪ್ರೇಟ್ ಸಪ್ರೇಟ್ ಅಂತ ಯಾರೂ ಇರಲ್ಲ. ಪ್ರತಿಯೊಬ್ಬ ರೈಡರ್ ಆಗಲಿ ಅಥವಾ ಯಾರೇ ರೈಡರ್ ಇರಲಿ, ಎಲ್ಲರೂ ಸೇರಿ ಒಂದು ಯೂನಿಟಿ ಬ್ರೋ ಇದು. ಅವ್ರು ಹಿಂಗೆ ಇವ್ರು ಹಿಂಗೆ ಆ ಥರ ಸಪೋರ್ಟ್ ಮಾಡಿ wanderers ಅಂತ. ಇವನ್ ಅದು ಅಫಿಷಿಯಲ್ ವೆಬ್ಸೈಟ್ನು ಲಾಂಚ್ ಮಾಡಿದ್ದಾರೆ. ಆದರೆ ನಿಮಗೆ ಆ ವೆಬ್ಸೈಟಿಂದ ನಾನು ನಿಮಗೆ ಲಿಂಕ್ ನಿಮಗೆ ಶೇರ್ ಮಾಡಿರ್ತೀನಿ ಯೂಟ್ಯೂಬಲ್ಲೇ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಅದಕ್ಕೆ ಲಾಗಿನ್ ಮಾಡ್ಕೊಂಡು ರಿಜಿಸ್ಟರ್ ಮಾಡಿಸ್ಬೋದು. ಆದಷ್ಟು ಸಪೋರ್ಟ್ ಮಾಡಿ, ಯಾಕಂತಂದರೆ ಇದು ಫೌಂಡರ್ ಬಂದು ಒಬ್ಬರಿಂದ ಸ್ಟಾರ್ಟ್ ಮಾಡಿರೋದು ಇವತ್ತು ಥ್ರೂಔಟ್ ಇಂಡಿಯಾ ಇದೆ. ಅದೊಡ್ಡ ಲಕ್ಕಿಲಿ ಏನಂದರೆ ನಮ್ಮ ಗಂಗಾವತಿಗೆ ಒಂದು like a branch, it's like a branch ನಾವು ತೊಗೊಂಡಿದ್ದೀವಿ ಒಂದು. ಅದು ಸಿಗಲ್ಲ ಆ್ಯಕ್ಚುಲಿ. ನಮ್ಮ ಅಣ್ಣವರು ಅವ್ರ ಕಡೆಯಿಂದ ಏನೋ ರೆಕಮೆಂಡ್ ಮಾಡಿಸಿ ಅದೆಲ್ಲ ಮಾಡಿ ತೊಗೊಂಡಿರೋದು. ಯಾಕಂದರೆ ಇದು wanderers ಇದು ಯಾರಿಗೆ ಬೇಕು ಅವ್ರಿಗೆ ಕೊಡಲ್ಲ ಇದು. ಸ್ವಲ್ಪ ಇವ್ರದ್ದೇ ಆದ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದ್ದಾವೆ, ಸ್ವಲ್ಪ ಲಾಂಗ್ ಪ್ರೊಸೀಜರ್ ಇದೆ ಇದು. ಅವಕ್ಕೆಲ್ಲ ನಾವೆಲ್ಲ ಫಾಲೋಅಪ್ ಮಾಡ್ಬೇಕು ಅದನ್ನೆಲ್ಲ. ಎಲ್ಲರೂ ಎಷ್ಟಾಗುತ್ತೆ ಅಷ್ಟು ಸಪೋರ್ಟ್ ಮಾಡಿ ಚೆನ್ನಾಗಿ ಡೆವಲಪ್ ಮಾಡೋಣಂತೆ. ಬಟ್ ಆಗುತ್ತೆ ಬ್ರದರ್, ಆಗುತ್ತೆ, ಮಾಡೋಣ. ಇದು ಬಿಡೋದಂತೂ ಏನೂ ಇಲ್ಲ, ಎಲ್ಲರೂ ಸೇರಿ ಮಾಡೋಣ. ನಮ್ಮ ಗಂಗಾವತಿಯಿಂದ ಒಂದು ಒಳ್ಳೆ wanderers ಟೀಮ್ನ ಬಿಲ್ಡ್ ಮಾಡೋಣ ಅಂತ ಎಲ್ಲರೂ. ಇದಕ್ಕೇನು ಬೇಕು ನಿಮಗೆ ಇನ್ಫಾರ್ಮೇಷನ್ ಆಯಿತು, ಏನೇ ಸಪೋರ್ಟ್ ಆಯಿತು, ಎಲ್ಲನೂ ಎಲ್ಲರೂ ಸೇರಿ ಮಾಡ್ಕೊಂಡು ಹೋಗೋಣ ಇದ್ರ ಬಗ್ಗೆ. ಆಮೇಲೆ ಇದನ್ನು ತುಂಬ ಇಂಟ್ರೆಸ್ಟಾಗಿ ತೊಗೊಂಡಿರೋರು ನಮ್ಮ ಅಣ್ಣವ್ರು ಇವರೆಲ್ಲ. ಸೊ ಅವ್ರು ಬೇರೆಲ್ಲ, ನಾನು ಬೇರೆಲ್ಲ, ಎಲ್ಲರೂ ಸೇರಿ ಮಾಡ್ಕೊಂಡು ಹೋಗೋಣ ಅಂತ ಇದನ್ನು. ಫೈನಲಿ ಗಂಗಾವತಿಗೆ ರೀಚ್ ಆಗಿದ್ದೀನಿ ಇವಾಗ.
ಯಪ್ಪ, ಅಪ್ ಆ್ಯಂಡ್ ಡೌನ್ ಬಂದು ನನಗೆ ಇವತ್ತು, ನಿನ್ನೆ ಆ್ಯಂಡ್ ಇವತ್ತು ಗಂಗಾವತಿ to Hyderabad, Hyderabad to Gangavathi return, total 714 kilometers ಆಗಿರೋದು. ಈ ಸರ್ಕಲ್ನಿಂದ ನನ್ನ ಮನೆ ಬಂದು ಇನ್ನೂ 4 ಕಿಲೋಮೀಟರ್ ಇದೆ. Almost 720 kilometers up and down ನನಗೆ ರೈಡ್ ಮಾಡಿರೋದು ನಾನಿಷ್ಟು. ಆಮೇಲೆ ಈ ಬೈಕ್ ಬಗ್ಗೆ ಒಂದು ಸ್ಪೆಷಲ್ ಅಪ್ಡೇಟ್ ಇದೆ, ಅದನ್ನು ಅದ್ರ ಬಗ್ಗೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ತುಂಬಾ ಸ್ಪೆಷಲ್ ಇದೆ, but it is not for all. ಅವ್ರು ಪ್ರತಿಯೊಬ್ಬರು ಇವೆಂಟಲ್ಲಿ ನನ್ನ ಬೈಕ್ ನೋಡಿ ತುಂಬ ಜನ ಖುಷಿಪಟ್ಟರು. ಸೊ ಅವರೆಲ್ಲ ಅಪ್ರಿಷಿಯೇಟ್ ಮಾಡೋದು ನೋಡಿದ್ರೆ ಎಷ್ಟೋ ಖುಷಿ ಆಗುತ್ತೆ ನನ್ನ ಬೈಕನ್ನ ನಾನು ಈ ಥರ ಮಾಡ್ಸ್ ಮಾಡಿಸಿರೋದಕ್ಕೆಲ್ಲ. ಸೊ ನಾವು ಈ ಥರ ಇವೆಂಟ್ ಹೋಗಿದ್ದಕ್ಕೆ ನಮ್ಮ ಬೈಕಿನ ವ್ಯಾಲ್ಯೂ ನಮ್ಗೆ ಗೊತ್ತಾಗುತ್ತೆ. ಅಲ್ಲಿರೋ ಪ್ರತಿಯೊಬ್ಬ ರೈಡರ್ಸ್ನು ಎಷ್ಟು ಚೆನ್ನಾಗಿ ರೆಸ್ಪೆಕ್ಟ್ ಮಾಡ್ತಾರೆ, ಏನು ತುಂಬ ಚೆನ್ನಾಗಿದ್ದಾರೆ ಅಲ್ಲೆಲ್ಲ. ಬಟ್ ಈ ಸೈಡ್ ನಮ್ಮಲ್ಲೆಲ್ಲ ಓ ಇವ್ನು ದೊಡ್ಡ ಗಾಡಿ ತೊಗೊಂಬಿಟ್ಟಿದ್ದಾನೆ ಅಂತಂತಂದು ನಮ್ಮ ಲೋಕಲೈಟ್ಸೇ ಕೆಲವೊಬ್ಬರು ಹೊಟ್ಟೆ ಹುರ್ಕೊಂತಾರೆ ಅವರು ಗಾಡಿ ನೋಡು, ಇವ್ನು ದೊಡ್ಡ ಗಾಡಿ ತೊಗೊಂಬಿಟ್ಟಿದ್ದಾನೆ, ಏನು ದೊಡ್ಡ ಗಾಡಿ ಏನು ಸಣ್ಣ ಗಾಡಿ, ಎಲ್ಲ ಗಾಡಿನೂ ಒಂದೇ. ಅದೇ ನೀವು ಯಾವ ಥರ ಯೋಚನೆ ಮಾಡ್ತೀರೋ ಆ ಥರ ಮೈಂಡಲ್ಲಿರುತ್ತೆ. ನೆಗೆಟಿವಿಟಿ ಇರೋ ಮನುಷ್ಯ ಯಾವತ್ತೂ ಏನಾದರೂ ನೋಡಿದರು ಏನಾದರೂ ಯೋಚನೆ ಮಾಡಿದ್ರು ಅವ್ನು ನೋಡೋದೇ ನೆಗೆಟಿವ್ ವ್ಯೂವಲ್ಲಿ. ಸೊ ಹಾಗಾಗಿ ಅವನು ಕಾಣೋದೆಲ್ಲ ನೆಗೆಟಿವ್ ಆಗಿಯೇ ಕಾಣೋದು ಮನುಷ್ಯನಿಗೆ. ಅವ್ನು ಪಾಸಿಟಿವ್ ಆಗಿ ನೋಡಿ ನಮ್ಮೂರನ್ನೇ ಮಾಡಿದ್ದಾನೆ, ನಮ್ಮೂರು ಹುಡುಗಂದು ಗಾಡಿ ಈ ಥರ ಇದೆ, ಥ್ರೂಔಟ್ ಕರ್ನಾಟಕದಲ್ಲಿ ಇಲ್ಲ ಫ್ರೆಂಡ್ಸ್ ನನ್ನ ಬೈಕ್ ಈ ಥರ ಮಾಡ್ಸ್ ಮಾಡಿಸಿರೋದು. ನನ್ನ ಬೈಕ್ ಸ್ಪೆಷಲ್ ಇರೋದು ಆ್ಯಕ್ಚುಲಿ ಇದು ಥ್ರೂಔಟ್ ಕರ್ನಾಟಕದಲ್ಲಿ ಇಲ್ಲ. ಯೂಟ್ಯೂಬಲ್ಲಿ ಚೆಕ್ ಮಾಡ್ಬೋದು, ಗೂಗಲಲ್ಲಾದರೂ ಚೆಕ್ ಮಾಡ್ಬೋದು. ಬೇರೆ ಎಲ್ಲರೂ ಪ್ರತಿಯೊಬ್ಬರು ಬೇರೆ ಎಲ್ಲ ಆಟೋಸ್ ನೋಡಿ ನನ್ನ ಬಗ್ಗೆ, ನನ್ನ ಗಾಡಿ ಬಗ್ಗೆ ಎಷ್ಟು ಚೆನ್ನಾಗಿ ಅಪ್ರಿಷಿಯೇಟ್ ಮಾಡ್ತಾರಲ್ಲ, ಭಾರಿ ಖುಷಿ ಆಗ್ತಾರೆ ಅವರೆಲ್ಲ. ಬಟ್ ಏನು ಮಾಡೋದು, ನಮ್ಮೂರಲ್ಲಿರುವಂಥ ಕೆಲವೊಬ್ಬ ಜನಗಳಿಗೆ ಅದನ್ನು ಸಹಿಸೋಕ್ಕಾಗಲ್ಲ. ಯಾಕೆ ಸಹಿಸೋಕ್ಕಾಗಲ್ಲ ಅಂತಂದರೆ ಅವರಿಗೆ ಗೊತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ರೈಡ್ ಇದ್ದಾಗ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ ಇನ್ಸ್ಟಾಗ್ರಾಮಲ್ಲಿ. ಫಾಲೋ ಮಾಡಿ ನನಗೆ. ಇನ್ಸ್ಟಾಗ್ರಾಮ್ ID ಬಂದು alone rider 650 life on two wheels ಅಂತ. ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ, JP the biker. I am the biker. I love to ride. Subscribe ಮಾಡಿ ನನ್ನ ಚಾನಲ್ಗೆ, ಸಪೋರ್ಟ್ ಮಾಡಿ. ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಿದ್ದೀನಿ. ಬಟ್ ಬರ್ತಿದೆ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಇಷ್ಟಪಡೋ ಸಬ್ಸ್ಕ್ರೈಬ್ ಮಾಡ್ತಾರೆ, ಮಾಡಲಾರ್ದರು ಸಬ್ಸ್ಕ್ರೈಬ್ ಮಾಡಲ್ಲ. ಓಕೆ ಫ್ರೆಂಡ್ಸ್, thank you. ಮುಂದಿನ ವಿಡಿಯೋದಲ್ಲಿ ಸಿಗೋಣಂತೆ.